ಎಟಿಎಂ ಬಳಕೆ ಇದಾರೆ ಎಚ್ಚರ ನಿಮ್ಮ ಕಣ್ಮುಂದೆಯೇ ನಿಮ್ಮ ಹಣಕ್ಕೆ ಪಂಗನಾಮ ಹಾಕ್ತಾರೆ ಹುಷಾರ್ ನೀವೇನಾದ್ರೂ ಎಟಿಎಂ ನಿಂದ ಹಣ ತೆಗೆಯಲು ಹೋದ್ರೆ ಎಚ್ಚರ ಯಾಕಂದ್ರೆ ನಿಮ್ಮ ಕಣ್ಮುಂದೆಯೇ ನಿಮ್ಮ ಹಣ ಕಿತ್ತುಕೊಳ್ಳುವ ಖತರ್ನಾಕ್ ಕಳ್ಳರು ನಿಮ್ಮ ಪಕ್ಕದಲ್ಲಿ ಇರ್ತಾರೆ ಹುಷಾರ್ ಹೌದು ನಾವು ಹೇಳು ಹಾಗೆ ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಪ್ರಕರಣವೊಂದು ಬೆಳಕಿಗೆ ಬಂದಿದೆ ತಾಲೂಕಿನ ಜಂಬಗಿ ಮೂಲದ ತಾನಾಜಿ ಸಾಲುಕಿ ಎಂಬ ಯುವಕ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆ ಎದುರು ಕರ್ನಾಟಕ ಬ್ಯಾಂಕಿನ ಎಟಿಎಂನಲ್ಲಿ ಹಣ ತೆಗೆಯಲು ಹೋಗಿರ್ತಾನೆ ಪಕ್ಕದಲ್ಲಿ ನಿಂತ ವ್ಯಕ್ತಿಯೊಬ್ಬ ಆತನನ್ನು ಪುಸಲಾಯಿಸಿ ಆತನ ಎಟಿಎಂ ಲಪಟಾಯಿಸಿ ಆತನ ಅಕೌಂಟ್ನಿಂದ ಹದಿನೈದು ಸಾವಿರ ಹಣ ತೆಗೆದು ಪರಾರಿಯಾಗಿದ್ದಾನೆ ಈ ಸಂಬಂಧ ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಕಳ್ಳನನ್ನ ಸೆರೆ ಹಿಡಿದು ನ್ಯಾಯ ಕೊಡಿಸುವಂತೆ ಹಣ ಕಳೆದುಕೊಂಡ ಯುವಕ ಮನವಿ ಮಾಡಿದ್ದಾನೆ कर्नाटक ए टी एम हो ना सर एलरी आता कर्नाटक ए टी एम सरकारी दवाखाने मुंबईत्री अली ना रोख हो खर्च होई खर्च की बेरा खर्चगी तक रोख रोखात तगलाग होई ए टी एम अकोंटकेशन पिन ओडक बरं ना नी जरा हळ्या पदर रोखात ऐद सहा रुपये बर ना ತಗೋ ಟೈಮ್ನಾಗ ಅವರು ನಂದು ಮೇಲಿಂದ ಎ ಟಿ ಎಮ್ ಕಾರ್ಡ್ ಚೇಂಜ್ ಮಾಡ್ಯಾರ ಅವರು ಮತ್ತು ಶುಕ್ರವಾರ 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 ಟೈಮಿಂಗ್ ರೀ ಟೈಮಿಂಗ್ ಒಂದು ಗಂಟೆ ಒಂದು ಗಂಟೆಗೆ ರೀ ನಾವು ಸರ್ ಒಂದು ಸೈಟ್ಗೆ ಇತ್ತು ರೀ ಅವರು ನಮಗೆ ಹೇಳಕ್ಕೆ ಬತ್ತರು ಮತ್ತು ನಮ್ಗೆ ಏನು ತಿಳಿಲಿಲ್ಲ ಅದ್ರಾಗ ಅಲ್ಲಿ ಹೋಗೀನ ರೀ ಅಲ್ಲಿ ಹೋಗೋಣ ರೊಕ್ಕನ ಎಲ್ಲ ಪೀನ್ ಜರ ಇದನ್ ಗೊತ್ತಾಗಿಲ್ರಿ ಸರ್ ಅದ್ರ ಕಂಪ್ಯೂಟರ್ ಸಿಸ್ಟಮ್ ಐತ್ರಿ ಕಂಪ್ಯೂಟರ್ ಸಿಸ್ಟಿ ತಿಳುವಲ್ ಅವ್ರಿಗೆ ಕೇಳಿನ್ರೀ ಹೆಂಗ ಹೊಡ್ರಿ ಹೊಡ್ದನ್ರಿ ನಾ ಎಲ್ಲ ರೊಕ್ಕ ಬಂದು ರೊಕ್ಕ ತಗೋ ಟೈಮ್ನಾಗ ಅವರು ನಂದ ಮ್ಯಾಲಿಂದ ಎಂ ಕಾರ್ಡ್ ಚೇಂಜ್ ಮಾಡ್ಯಾರ ಬ್ಯಾಂಕ್ನಾಗ ನನಗೆ ಏನು ಗೊತ್ತಿಲ್ಲ ಅಲ್ಲ ಒಂದ ಒಂದು ಗಂಟೆ ಒಂದು ಗಂಟೆ ಬಿಟ್ಟು ನಾ ಮೊಬೈಲ್ದಾಗ ಚೆಕ್ ಮಾಡೋಣ ಅಲ್ಲಿ ನಾಲ್ಕುನೂರು ರೂಪಾಯಿ ಉಳ್ದಿತ್ರಿ ಹದಿನೈದು ಸಾವಿರದಾಗ ಮತ್ತು ಬ್ಯಾಂಕ್ದಾಗ ಹೋಗಿನ್ರಿ ಕರ್ನಾಟಕ ಬ್ಯಾಂಕ್ದಾಗ ಹೋಗೀನ ರೀ ಅವ್ರು ಸಿ ಸಿ ಕ್ಯಾಮೆರಾದಾಗ ಓಪನ್ ಮಾಡಿರಿ ಅನ್ನೋಣ ಹಿಂಗೆ ಹಿಂಗ ಆಗಿತಿ ನಾವೇನು ಮಾಡಂಗಿಲ್ಲ ನೀವು ಎಫ್ ಮಾಡ್ರಿ ಆರ್ ಮಾಡಿರಿ ಅನ್ನ ಹೇಳ್ರಿ ಅವ್ರು ಎಫ್ ಮಾಡ್ರಿ ಮಾಡಿ ಎಫ್ ರೀ ಸರ್ ನಾ ಇದ್ರಿ ಎಫ್ ಐ ಆರ್ ಹ್ಞೂ ಮತ್ತೆ ನಾ ಯುನಿಯನ್ ಬ್ಯಾಂಕ್ದಾಗ ಹೋಗೀನ ರೀ ಆರು ಗಂಟೆಗೆ ಅಲ್ಲಿ ಮ್ಯಾನೇಜರ್ ಇತ್ತು ರೀ ಅವ್ರಿಗೆ ಹಿಂಗೆ ಹಿಂಗೆ ಆಗಿತ್ತಂತ ಅಂತ ರೀ ಅವರು ನಂದ ಎ ಟಿ ಎಂ ಕಾರ್ಡ್ ಪಿನ್ ಎಲ್ಲ ಲಾಕ್ ಅವರು ನಾವು ತಿಳಿಸಿ ಹೇಳಿನ್ರಿ ಹೆಂಗ ಹೆಂಗ್ ಬಂದಿದ್ವಿ ಹದ್ನೈದು ಸಾವಿರ ರೂಪಾಯಿ ಟೋಟಲ್ ಹೋಗ್ಯವ್ರಿ ಸ್ವಲ್ಪ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ